ಎಲ್ಲರೂ ಹೊಸ ವರ್ಷಕ್ಕೆ ಕಾಲಿಟ್ಟಿದ್ದೀವಿ. ಮೊಬೈಲ್ ಜಾಸ್ತಿ ಬಳಸಲ್ಲ, ನಿತ್ಯ ವಾಕಿಂಗ್ ಹೋಗ್ತೀನಿ, ಪುಸ್ತಕ ಓದ್ತೀನಿ, ಕೆಟ್ಟ ಚಟಗಳನ್ನು ಬಿಡ್ತೀನಿ ಅನ್ನೋದು ಸೇರಿ ಹಲವು ರೆಸಲ್ಯೂಷನ್ಗಳನ್ನು ತೆಗೆದುಕೊಂಡಿದ್ದೀವಿ. ಅವುಗಳ ಜೊತೆಗೆ ಹಣ ಉಳಿಸುವ ಹಾಗೇನೆ ಉಳಿಸುವ ಜೊತೆಗೆ ಹೂಡಿಕೆ ಮಾಡುವಂಥ ರೆಸಲ್ಯೂಷನ್ಗಳನ್ನು ಕೂಡ ತೆಗೆದುಕೊಳ್ಬೇಕಾಗಿದೆ. ಹಾಗಾಗಿ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಹೂಡಿಕೆ ಮಾಡಬೇಕಾದಂಥ ಮಾರ್ಗಗಳನ್ನು ನಿಮ್ಮ ಮುಂದಿಡ್ತಾ ಇದ್ದೀವಿ. ಸಣ್ಣ ಹೂಡಿಕೆಯಿಂದ ಹೆಚ್ಚು ರಿಟರ್ನ್ಸ್ ಜೊತೆಗೆ ಸುರಕ್ಷತೆ. ಮ್ಯೂಚುವಲ್ ಫಂಡ್, ಎಸ್ಐಪಿ, ಹೈಬ್ರಿಡ್ ಫಂಡ್ಗಳಲ್ಲಿ ಹೂಡಿಕೆ ಮಾಡಿ. ಇವುಗಳಲ್ಲಿದೆ ಕಡಿಮೆ ರಿಸ್ಕ್, ಹೆಚ್ಚಿನ ಸೆಕ್ಯೂರಿಟಿ. ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಮ್ಯೂಚುವಲ್ ಫಂಡ್ಗಳು ಉತ್ತಮ ರಿಟರ್ನ್ಸ್ ತಂದುಕೊಡಲಿವೆ ಅನ್ನೋದು ತಜ್ಞರ ಅಭಿಪ್ರಾಯ ಆಗಿದೆ. ಇಕ್ವಿಟಿ ಮ್ಯೂಚುವಲ್ ಫಂಡ್ಗಳು ಹೂಡಿಕೆ ಆರಂಭದಲ್ಲಿ ಚಂಚಲತೆಯನ್ನು ತೋರಿದ್ರೂ ಸುದೀರ್ಘಾವಧಿಯಲ್ಲಿ ಹೆಚ್ಚಿನ ರಿಟರ್ನ್ಸ್ ನೀಡಲಿವೆ. ಹೈಬ್ರಿಡ್ ಮ್ಯೂಚುವಲ್ ಫಂಡ್ಗಳಾದ ಮಲ್ಟಿ ಅಸೆಟ್ ಫಂಡ್ ಸೇರಿ ಹಲವು ಫಂಡ್ಗಳು ಬೆಳವಣಿಗೆ ನಿರೀಕ್ಷೆ ಹೊಂದಿವೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಸಿಸ್ಟಮ್ಯಾಟಿಕ್ ಇನ್ವೆಸ್ಟ್ಮೆಂಟ್ ಪ್ಲಾನ್ ಅಂದ್ರೆ ಎಸ್ಐಪಿ ಮೂಲಕನೇ ಇಪ್ಪತ್ತೈದು ಸಾವಿರದ ಮೂರ್ನೂರ ಇಪ್ಪತ್ತು ಕೋಟಿ ರೂಪಾಯಿ ಹೂಡಿಕೆ ಮಾಡಲಾಗಿದ್ದು, ಎರಡ್ ಸಾವಿರದ ಇಪ್ಪತ್ತೈದರಲ್ಲೂ ಇದೇ ಟ್ರೆಂಡ್ ಮುಂದುವರಿಯುವಂಥ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಿದೆ. ಸರ್ಕಾರದ ಬಾಂಡ್ಗಳ ಮೇಲೆ ಹೂಡಿಕೆ ಮಾಡೋದು ಕೂಡ ಸುರಕ್ಷಿತ. ಕಳೆದ ವರ್ಷ ಶೇಕಡ ಏಳರಷ್ಟು ಲಾಭ ತಂದುಕೊಟ್ಟಿರುವ ಬಾಂಡ್ಗಳು ಕಾರ್ಪೊರೇಟ್ ಬಾಂಡ್ಗಳ ಖರೀದಿ ಮೂಲಕನೂ ಲಾಭ ಗಳಿಸಿ. ಬಾಂಡ್ಗಳಲ್ಲಿ ಹೂಡಿಕೆ ಮಾಡೋದು ಹೂಡಿಕೆದಾರರಿಗೆ ತುಂಬಾ ಸುರಕ್ಷಿತ ಅಂತಾನೆ ಹೇಳಲಾಗುತ್ತೆ. ಅದರಲ್ಲೂ ಸರ್ಕಾರಿ ಬಾಂಡ್ಗಳು ಹಾಗೂ ಹೈ ಕ್ವಾಲಿಟಿ ಕಾರ್ಪೊರೇಟ್ ಬಾಂಡ್ಗಳು ಸ್ಥಿರತೆ ಹಾಗೂ ಸುರಕ್ಷತೆಯಿಂದ ಪ್ರಮುಖವಾಗಿವೆ. ಬಾಂಡ್ಗಳು ದಿಢೀರನೆ ಹೆಚ್ಚಿನ ರಿಟರ್ನ್ಸ್ ಅನ್ನ ನೀಡದೇ ಇದ್ರೂ ನಿಶ್ಚಿತ ಅಂದ್ರೆ ಶೇಕಡ ಏಳರಿಂದ ಎಂಟರಷ್ಟು ರಿಟರ್ನ್ಸ್ ಅನ್ನ ನೀಡುತ್ತವೆ. ಜಾಗತಿಕ ಬಿಕ್ಕಟ್ಟಿನಂತಹ ಪರಿಸ್ಥಿತಿಯಲ್ಲೂ ಕೂಡ ಸುರಕ್ಷಿತವಾಗಿ ಹೂಡಿಕೆ ಮಾಡೋದಿಕ್ಕೆ ಬಾಂಡ್ಗಳು ಉತ್ತಮ ಅಂತಾನೆ ಬಹುತೇಕ ತಜ್ಞರು ಹೇಳ್ತಾರೆ. ಕಾರ್ಪೊರೇಟ್ ಬಾಂಡ್ಗಳನ್ನ ಕೂಡ ಖರೀದಿ ಮಾಡಬಹುದಾಗಿದೆ. ಚಿನ್ನದ ಮೇಲಿನ ಹೂಡಿಕೆ ಇಂದಿಗೂ ಎಂದೆಂದಿಗೂ ಸೇಫ್. ಕಳೆದ ವರ್ಷ ಶೇಕಡ ಇಪ್ಪತ್ತಕ್ಕಿಂತ ಹೆಚ್ಚಿನ ಲಾಭ ತಂದಿರುವ ಚಿನ್ನ ಎರಡ್ ಸಾವಿರದ ಇಪ್ಪತ್ತೈದರಲ್ಲೂ ಶೇಕಡ ಇಪ್ಪತ್ತೈದಕ್ಕಿಂತ ಹೆಚ್ಚಿನ ರಿಟರ್ನ್ಸ್ ತರಲಿದೆ ಗೋಲ್ಡ್. ಚಿನ್ನದ ಮೇಲೆ ಹೂಡಿಕೆ ಮಾಡಿ ನಷ್ಟ ಅನುಭವಿಸಿದವರ ಕುರಿತು ಖಂಡಿತವಾಗಿಯೂ ಕೇಳಿರಲ್ಲ, ನೋಡಿರಲ್ಲ. ಅದರಲ್ಲೂ ಕಳೆದ ನಾಲ್ಕೈದು ವರ್ಷಗಳಲ್ಲಿ ಚಿನ್ನ ನೀಡಿದಂತಹ ರಿಟರ್ನ್ಸ್ ಅದ್ಭುತವಾಗಿದೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿಯೇ ಚಿನ್ನವು ಶೇಕಡ ಇಪ್ಪತ್ತರಷ್ಟು ರಿಟರ್ನ್ಸ್ ನೀಡಿದೆ. ಇನ್ನು ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಚಿನ್ನವು ಶೇಕಡ ಇಪ್ಪತ್ತೈದರಷ್ಟು ರಿಟರ್ನ್ಸ್ ನೀಡೋದು ಖಚಿತ ಅಂತಾನೆ ಹೇಳಲಾಗ್ತಾ ಇದೆ. ಎರಡ್ ಸಾವಿರದ ಇಪ್ಪತ್ತ್ ಮೂರರ ಡಿಸೆಂಬರ್ನಲ್ಲಿ ಹತ್ತು ಗ್ರಾಮ್ಗೆ ಅರವತ್ಮೂರು ಸಾವಿರ ರೂಪಾಯಿ ಇದ್ದ ಚಿನ್ನದ ಬೆಲೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಕೊನೆಯಲ್ಲಿ ಎಪ್ಪತ್ತಾರು ಸಾವಿರ ರೂಪಾಯಿ ಆಯಿತು. ಇದು ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ತೊಂಬತ್ತು ಸಾವಿರ ರೂಪಾಯಿ ದಾಟಲಿದೆ ಅಂತ ತಜ್ಞರು ಹೇಳ್ತಿದ್ದಾರೆ.
ರಿಯಲ್ ಎಸ್ಟೇಟ್ ಈಗ ಚಿನ್ನದ ಮೊಟ್ಟೆ ಇಡುವ ಕೋಳಿ. ಕಳೆದ ವರ್ಷ ಶೇಕಡ ಇಪ್ಪತ್ತೆಂಟರಷ್ಟು ರಿಟರ್ನ್ಸ್ ನೀಡಿರುವ ಉದ್ಯಮ. ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಹೆಚ್ಚಿನ ರಿಟರ್ನ್ಸ್ ನೀಡುವ ವಿಶ್ವಾಸ. ಹೂಡಿಕೆಯ ಅತ್ಯಂತ ಸುರಕ್ಷಿತ ಮಾರ್ಗಗಳಲ್ಲಿ ರಿಯಲ್ ಎಸ್ಟೇಟ್ ಕೂಡ ಒಂದು. ಹತ್ತಾರು ವರ್ಷ ಬಿಡಿ, ಕೇವಲ ಐದು ವರ್ಷಗಳಲ್ಲಿ ಶೇಕಡ ಐವತ್ತಕ್ಕಿಂತ ಹೆಚ್ಚು ರಿಟರ್ನ್ಸ್ ಪಡೆಯೋದಿಕ್ಕೆ ರಿಯಲ್ ಎಸ್ಟೇಟ್ ಏಣಿಯಾಗಲಿದೆ. ನಿವೇಶನ, ಮನೆ, ಫ್ಲಾಟ್ಗಳನ್ನು ಖರೀದಿಸಿ ಐದು ವರ್ಷಗಳಲ್ಲಿ ಮಾರಾಟ ಮಾಡಿದ್ರೆ ಹೆಚ್ಚಿನ ರಿಟರ್ನ್ ಸಿಗುತ್ತೆ. ಬೆಂಗಳೂರಿನಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ರಿಯಲ್ ಎಸ್ಟೇಟ್ನಲ್ಲಿ ಶೇಕಡ ಇಪ್ಪತ್ತೆಂಟರಷ್ಟು ರಿಟರ್ನ್ ಸಿಕ್ಕಿರೋದೇ ಇದಕ್ಕೆ ಸ್ಪಷ್ಟ ನಿದರ್ಶನವಾಗಿದೆ. ಇದು ಹೂಡಿಕೆಯ ಕುರಿತ ಸಲಹೆ ಮಾತ್ರನೇ ಹೊರತು ಶಿಫಾರಸು ಅಲ್ಲ. ಯಾವುದೇ ರೀತಿಯ ಹೂಡಿಕೆ ಮಾಡೋ ಮೊದಲು ತಜ್ಞರ ಸಲಹೆ ಸೂಚನೆಯನ್ನ ಪಡೆಯೋದು ಕಡ್ಡಾಯವಾಗಿದೆ. ಹೂಡಿಕೆಯ ಮಾದರಿ ಕುರಿತು ಮಾಹಿತಿ ನೀಡೋದಷ್ಟೇ ನಮ್ಮ ಉದ್ದೇಶ.